ಒಬ್ಬ ಮುಗ್ಧ ಹುಡುಗ, ಬಡವ ಬೇರೆ, ಒಂದ್ ಪೇಪರ್ ಮೇಲೆ ದೇವ್ರೆ ನನಗೊಂದು ಐವತ್ತು ಸಾವಿರ ರೂಪಾಯಿ ದುಡ್ಡು ಇದ್ರೆ ಕಳಿಸ್ಕೊಡು ಅಂತ ಪ್ರತಿದಿನ ಬರ್ದು ಬರ್ದು ಅದನ್ನ ಒಂದು ಬಲೂನ್ಗೆ ಅಂಟಿಸಿ ಹಾರಿಸ್ತಿದ್ದಂತೆ. ಆ ಬಲೂನ್ ನೇರವಾಗಿ ಹೋಗ್ತಾ ಇದ್ದಿದ್ದು ಅಲ್ಲೇ ಸನಿಹದಲ್ಲಿದ್ದ ಒಂದು ಪೊಲೀಸ್ ಸ್ಟೇಷನ್ನ ಮಹಡಿಯ ಮೇಲೆ. ಮೊದಮೊದಲು ಸುಮ್ಮನಿದ್ದ ಪೊಲೀಸರು ಹುಡುಗನದ್ದು ಈ ಹವ್ಯಾಸ ಡೈಲಿ ರೂಟೀನ್ ಆಗ್ತಾ ಇದ್ದ ಹಾಗೆ ಅದೊಂದು ದಿನ ಹುಡುಗನ ಅರಿವಿಗೆ ಬಾರದಂತೆ ಅವನ ಪೂರ್ವಾಪರವನ್ನ ವಿಚಾರಿಸ್ತಾರೆ. ಹುಡುಗನದ್ದು ತೀರಾ ಶೋಚನೀಯ ಪರಿಸ್ಥಿತಿ. ಅವನ ಕಷ್ಟ ಕಂಡು ಪೊಲೀಸರ ಕಣ್ಣುಗಳೇ ಮಂಜಾಗಿ ಬಿಡುತ್ತವೆ. ಕೊನೆಗೊಂದು ನಿರ್ಧಾರಕ್ಕೆ ಬರ್ತಾರೆ ಪೊಲೀಸರು. ಹುಡುಗನ ಮುಗ್ಧತೆ, ದೇವರು ತನ್ನನ್ನ ಕಾಪಾಡ್ತಾನೆ ಅನ್ನೋ ಅವನ ಭರವಸೆ ಬತ್ತಿ ಹೋಗ್ಬಾರ್ದು ಅಂತ ತಾವೇ ಎಲ್ಲ ಪೊಲೀಸರು ಸೇರಿ ಒಟ್ಟು ಇಪ್ಪತ್ತ ಐದು ಸಾವಿರ ರೂಪಾಯಿಗಳಷ್ಟು ಹಣವನ್ನ ಸಂಗ್ರಹಿಸಿ ಆ ಯುವಕನ ಮನೆಗೆ ಹೋಗಿ ಅದನ್ನ ಕೊಟ್ಟು ಬರ್ತಾರೆ. ಬಟ್ ವೆರಿ ಟ್ರೂ, ಮಾರನೇ ದಿನವೂ ಪೊಲೀಸ್ ಸ್ಟೇಷನ್ ಮೇಲೆ ಅದೇ ರೀತಿಯ ಬಲೂನ್ ಒಂದು ಹಾರ್ತಾ ಇದ್ದಾಗ ಪೊಲೀಸರಿಗೆ ಇನ್ನಿಲ್ಲದ ಕ್ಯೂರಿಯಾಸಿಟಿ. ಅದನ್ನ ಕೈಗೆತ್ತಿಕೊಂಡು ನೋಡಿದ ಪೊಲೀಸರು ಮೂರ್ಛೆ ಹೋಗೋದೊಂದು ಬಾಕಿ ನೋಡಿ. ಯಾಕಂದ್ರೆ ಅದರಲ್ಲಿ ಹೀಗೆ ಬರ್ದಿತ್ತು, ದೇವ್ರೆ ಕೊಡೋದೇನೋ ಕೊಟ್ಟೆ, ಆದ್ರೆ ಹೋಗಿ ಹೋಗಿ ಆ ಪೊಲೀಸರ ಹತ್ರ ಯಾಕೆ ಕೊಟ್ಟೆ? ನೀನ್ ಐವತ್ ಸಾವಿರ ರೂಪಾಯಿ ಕಳ್ಸಿದ್ರೆ ಆ ಪೊಲೀಸ್ನವರು ಅದರಲ್ಲಿ ಅರ್ಧ ತಿಂದು ನನಗ್ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ತಂದು ಕೊಟ್ಟಿದ್ದಾರೆ ಅಂತ. My dear ವೀಕ್ಷಕರೇ, ಹಾಸ್ಯವೇ ಅನಿಸಿದ್ರೂ ಮೇಲಾಗಿ ಅತ್ಯಂತ ಗಂಭೀರತೆಯನ್ನ ಪಡೆದುಕೊಳ್ಳಬಹುದಾದ ವಾಸ್ತವತೆ ಇದು. ಪೊಲೀಸ್ ಇಲಾಖೆಯಲ್ಲಿನ ಭ್ರಷ್ಟತೆಗೆ ಹಿಡಿದ ಕನ್ನಡಿ. ಹಾಗೆ ಇನ್ನೊಂದು ಪ್ರಸಂಗ ಇದೆ. ಒಮ್ಮೆ ಪೊಲೀಸ್ ಆಯುಕ್ತರೋರ್ವರು ಯಾವುದೋ ತುರ್ತು ಸಭೆಯ ನಡುವೆ ಹಿಂಬದಿಯ ಪಾಕೆಟ್ಗೆ ಕೈ ಹಾಕಿದ್ರೆ ಪರ್ಸ್ ಮಿಸ್ಸಿಂಗ್. ಅರೆ, ಕಮಿಷನರ್ ಒಂದು ಕ್ಷಣ ಹೌಹಾರಿ ಬಿಟ್ರು. ಎಲ್ ಹೋಯ್ತು ಪರ್ಸ್? ಏನ್ ಆಗಿರಬಹುದು? ಯಾರು ಹೊಡೆದಿರಬಹುದು? ಹೀಗೆ ತರಹೇವಾರಿ ಪ್ರಶ್ನೆಗಳು ಅವರನ್ನ ಕಾಡತೊಡಗುತ್ತೆ. ಕೂಡಲೇ ಆಯುಕ್ತರು ತನ್ನ ವ್ಯಾಪ್ತಿಯ ಹತ್ತು ಪೊಲೀಸ್ ಠಾಣೆಗಳಿಗೆ ಹೀಗೊಂದು ಆರ್ಡರ್ ಹೊರಡಿಸ್ತಾರೆ. ನೋಡಿ, ಯಾರೋ ಇವತ್ತು ಬೆಳಿಗ್ಗೆ ನನ್ನದೇ ಪರ್ಸ್ ಕದ್ದಿದ್ದಾರೆ, ಯಾರು ಏನು ಅನ್ನೋದು ಗೊತ್ತಿಲ್ಲ, ಅದರಲ್ಲಿ ಐವತ್ತು ಸಾವಿರ ರೂಪಾಯಿಯಷ್ಟು ದುಡ್ಡಿತ್ತು, ಯಾರು ಏನ್ ಮಾಡ್ತೀರೋ ಗೊತ್ತಿಲ್ಲ, ನಾಳೆಯೊಳಗೆ ಪರ್ಸ್ ಸಮೇತ ಕಳ್ಳ ಸಿಕ್ಕಿರ್ಬೇಕು. ಕಮಿಷನರ್ ಆರ್ಡರ್. ಸುಮ್ಮನಿರೋಕ್ಕಾಗತ್ತಾ? ಏನ್ ಮಾಡೋದು? ಪೊಲೀಸರು ತಲೆಯಾಡಿಸಿದ್ರು. ಆದ್ರೆ ಸಂಜೆ ಮನೆಗೆ ಬಂದ ಪೊಲೀಸ್ ಆಯುಕ್ತರು ಎಂದಿನ ಹಾಗೆ ತಮ್ಮ ಯೂನಿಫಾರ್ಮ್ ಅನ್ನ ಕಳಚಿಡುವ ಹೊತ್ತಿಗೆ ಅವರ ಕಣ್ಣಿಗೆ ಅಲ್ಲೇ ಟೀಪಾಯಿ ಮೇಲೆ ತಾನು ಬಿಟ್ಟು ಹೋಗಿದ್ದ ಪರ್ಸ್ ಕಾಣಿಸುತ್ತೆ. ಕೆಲಸದ ಗಡಿಬಿಡಿಯಲ್ಲಿ ಕಮಿಷನರ್ ಸಾಹೇಬ್ರು ಪರ್ಸ್ ಮನೆಯಲ್ಲೇ ಬಿಟ್ಟು ಹೋಗಿದ್ರು. ಏನಾದ್ರೊಂದು ಪರ್ಸ್ ಸಿಕ್ತಲ್ವಾ ಅಂತ ಸಾಹೇಬ್ರು ಅವತ್ತು ನೆಮ್ಮದಿಯಾಗಿ ನಿದ್ದೆ ಮಾಡಿದ್ರಂತೆ. ಏನ್ ಆಶ್ಚರ್ಯ! ಮರುದಿನ ಕಚೇರಿಗೆ ಹೋದ ಪೊಲೀಸ್ ಆಯುಕ್ತರು ಮೂರ್ಛೆ ಹೋಗೋದೊಂದು ಬಾಕಿ ನೋಡಿ. ಯಾಕಂದ್ರೆ ತಾನು ಆರ್ಡರ್ ಮಾಡಿದ ಹತ್ತು ಪೊಲೀಸ್ ಠಾಣೆಯಿಂದಲೂ ಹೀಗೊಂದು ರಿಪೋರ್ಟ್ ಬಂದಿತ್ತು. ಕಳ್ಳನನ್ನ ಹಿಡಿಯುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ, ಕಳ್ಳ ಸಿಕ್ಕಾಕೊಂಡಿದ್ದಾನೆ, ಪರ್ಸ್ ಕೂಡ ಸಿಕ್ಕಿದೆ ಅಂತ.
ಪ್ರಿಯ ವೀಕ್ಷಕರೇ, ಇದನ್ನ ಹಾಸ್ಯದ ಪರಿಧಿಯಿಂದ ಆಚೆಗೆ ನಿಂತು ಅವಲೋಕಿಸಿದಾಗ ಪೊಲೀಸ್ ವ್ಯವಸ್ಥೆ ಹಿಡಿದಿರುವ ಹಾದಿ ಅಕ್ಷರಶಃ ನಮ್ಮನ್ನ ದಂಗುಬಡಿಸುತ್ತೆ.